ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 8ನೇ ತರಗತಿ ಗದ್ಯ 9 ಗೆಳೆತನ ಈ ಒಂದು ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳ ವಿಡಿಯೋ ಇದಾಗಿದೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಗದ್ಯ ಒಳಗ ಗೆಳೆತನ ಒಳಗ ಪದಗಳ ಅರ್ಥನ ಬರಿಬೇಕು. ತದನಂತರ ಕವಿ ಪರಿಚಯ ಬರಿಬೇಕು. ಕನ್ನಡದ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರಾದಂತಹ ಚನ್ನವೀರ್ ಕಣವಿ 1928 ಗದಗದ ಹೊಂಬಳ್ಳಿ ಎಂಬಲ್ಲಿ ಜನಿಸಿದರು. ಇವರ ಕೃತಿಗಳೆಂದರೆ ದೀಪದಾರಿ, ಆಕಾಶಬುಟ್ಟಿ, ಮಧುಚಂದ್ರ, ನೆಲಮುಗಿಲು ಇತ್ಯಾದಿ. ಇವರ ಅಪೂರ್ವ ಸಾಧನೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕವಿ ಎಲ್ಲಿ ತಗ್ಗಿದ್ದಾರೆ? ಕವಿಯು ತಂಪಾದ ಮರದ ಕೆಳಗೆ ತಗ್ಗಿದ್ದಾರೆ. ಕವಿ ಮೌನದಲ್ಲಿ ಏನನ್ನು ನುಂಗಿದ್ದಾರೆ? ಕವಿಯು ಜೀವನದಲ್ಲಿ ತಾಳಲಾರದ ನೋವುಗಳನ್ನು ನುಂಗಿದ್ದಾರೆ. ಇನ್ನು ಗೆಳೆತನ ಮನಸ್ಸಿನ ಭಾವನೆ ಹೇಗಿದೆ? ಗೆಳೆತನ ಭಾವನೆ ಶುದ್ಧ ಸ್ಫಟಿಕ ಬೆಳದಿಂಗಳಂತಿದೆ. ಉಪ್ಪು ಮತ್ತು ತಾಯಿಯ ಬಗೆಗಿರುವ ಗಾದೆ ಯಾವುದು? ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಲಾಗ್ತದೆ. ನೋಡಿ, ನೀವು ಕೂಡ ಬರ್ಕೊಳ್ಳಿ ಮಕ್ಕಳ. ಇನ್ನು ಗೆಳೆತನ ಶುಭ ರುಚಿ ಅಂಥದ್ದು ಅದ್ರ ಬಗ್ಗೆನೂ ಕೂಡ ನಾನು ಬರೆದಿದ್ದೀನಿ, ನೀವು ನೀಟಾಗಿ ಬರೀರಿ. ಜೀವನ ರಸಪಾಕವಾಗುವುದು ಹೇಗೆ? ಜೀವನ ರಸಪಾಕವಾಗುವುದು ಹೇಗೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಬರೆಯಲಾಗಿದೆ. ಅದೇ ರೀತಿ ಕೊಟ್ಟಿರುವ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ. ಗೆಳೆಯರ ಮನಸ್ಸಿನ ಭಾವನೆ ಹೇಗಿರುತ್ತದೆ ವಿವರಿಸಿ. ಗೆಳೆಯರ ಮನಸ್ಸಿನ ಭಾವನೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಲಾಗಿದೆ. ಇನ್ನು ಗೆಳೆಯರು ಹೇಗೆ ಬಾಳುತ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಇಲ್ಲಿ ನೀಟಾಗಿ ಬರೆದಿದ್ದೀವಿ, ನೀವು ಕೂಡ ಅದೇ ರೀತಿ ಬರೀರಿ. ಗೆಳೆತನವನ್ನು ನಿನ್ನ ಮಾತುಗಳಲ್ಲಿ ವಿವರಿಸುವಂದಿದ್ದಾರೆ. ಅದೇ ರೀತಿ ನಾವು ಕೂಡ ಗೆಳೆತನ ನನ್ನ ಮಾತುಗಳಲ್ಲಿ ಅನ್ನೋದ್ರ ಬಗ್ಗೆ ವಿವರಿಸಲಾಗಿದೆ. ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಸಂದರ್ಭ ಸಾಹಿತ್ಯ ಸ್ವಾರಸ್ಯವನ್ನು ವಿವರಿಸಿ. ಅವನುಳಿದರೆನಿಸುವುದು ಜೀವ ನೃತ್ಯ, ಇದೊಂದು ಸಂದರ್ಭ. ಇಲ್ಲಿ ಸ್ವಾರಸ್ಯ ಸಹಿತ ಬರೆದಿರುವಂಥದ್ದು. ಇನ್ನು ತದನಂತರ ಭಾವಶುದ್ಧ ಸ್ಫಟಿಕ ಬೆಳದಿಂಗಳು, ಇಲ್ಲಿ ಸಂದರ್ಭ ಇದೆ, ಇಲ್ಲಿವರೆಗೂ ಬರ್ಕೋರಿ. ಇನ್ನು ಸ್ವಾರಸ್ಯ ಇಲ್ಲಿದೆ ನೋಡಿ ಕೂಡ ನೀವು ಬರೀ. ಕಂಡ ಕಂಡವರೇನು ಬಲ್ಲವರಿವನು, ಕಂಡ ಕಂಡವರೇನು ಬಲ್ಲರಿವನು, ಆಯ್ಕೆ ಸಂದರ್ಭ ಸ್ವಾರಸ್ಯ. ಬಾಳುವೂರು ಗಂಧಮೂಲ ಜೀವ ತೈದು, ಆಯ್ಕೆ ಸಂದರ್ಭ.
ಇನ್ನು ಗುಂಪಿಗೆ ಸೇರದ ಪದಗಳು ಇವುಗಳನ್ನು ಬರ್ಕೋರಿ. ಇನ್ನು ಕೊಟ್ಟಿರೋ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಅಂದಿದ್ದಾರೆ, ಪದ್ಯ ಭಾಗವನ್ನು ಕೂಡ ಪೂರ್ಣ ಮಾಡಿ. ಇಲ್ಲಿಗೆ ನಿಮ್ಮ ಈ ಒಂದು ಗೆಳೆತನ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.